ನಗಬಲ್ಲಿ, ಸಲಗೆಯಿಂದ ನಮ್ಮ ಓಣಿಗೆ ಬರಬಲ್ಲಿ. ಮೊದಲೇ ನಂಗ ಮಾರಿ ನೋಡಿ ನಗಬಲ್ಲಿ, ಸಲಗೆಯಿಂದ ನಮ್ಮ ಓಣಿಗೆ ಬರಬಲ್ಲಿ. ಹಾದಿಗೆ ಹೆಚ್ಚಿದ ನೀ ಮುಳ್ಳ, ಹರಿದೊಗದಿ ಪ್ರೀತಿಯ ಕಳ್ಳ. ಹಾದಿಗೆ ಹೆಚ್ಚಿದ ನೀ ಮುಳ್ಳ, ಹರಿದೊಗದಿ ಪ್ರೀತಿಯ ಕಳ್ಳ. ಕಳ್ಳರದಂಗ ಮಾತಾಡಿ ಮಾಡಿದ ನನ್ನ ಮಳ್ಳ, ಕಳ್ಳರದಂಗ ಮಾತಾಡಿ ಮಾಡಿದ ನನ್ನ ಮಳ್ಳ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಹಿಡ್ದೇನ.
ಯಾಕ?
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಹಿಡ್ದೇನ. ಹಾದಿಗೆ ಹಚ್ಚಿದಿ ನೀ ಮುಳ್ಳ, ಹರದೊಗದಿ ಪ್ರೀತಿಯ ಕಳ್ಳ. ಹಾದಿಗೆ ಹಚ್ಚಿದಿ ನೀ ಮುಳ್ಳ, ಹರದೊಗದಿ ಪ್ರೀತಿಯ ಕಳ್ಳ. ಸುಮ್ಮನ ಕುಂತರ ಕರೆದಿ ಪ್ರೀತಿ ಮಾಡೋಣ ಬಾ ಅಂತ, ಸುಮ್ಮನ ಕರೆದ ಮಾಡೋಣ ಬಾ ಅಂತ.
ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯಾನ ದೂರಾದೇನ. ಹಬ್ಬದ ನಾವು ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯಾನ ದೂರಾದೇನ. ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಿಸೇನ, ಮರಿದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಿಸೇನ. ಪ್ರೀತಿ ಮಾಡಿ ಮರೆದೋಗಿ ಕಣ್ಣೀರ ಸುರ್ಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲ ನಾನು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಮುಂದ ನಾರ್ತವ ಕೂದಲ.
ಆಡ್ಯಾರ ಆಡ್ಯಾರ.
ನಾ ಬರ್ತೇನಂತ ತೆರೆದಿಟ್ಟಿರತಳ ಇವರ ಮನಿಯ ಬಾಗಿಲ.
ಯಾರು ಬಾಳ
ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಮುಂದ ನಾರದವ ಕೂದಲ. ಏನು ಕನಾವಳಿ ಬನಶಂಕ್ರಿ, ಹೆಂಗ ನಡ್ದೈತಿ ನಿನ್ನ ಕನಾವಳಿ ವ್ಯಾಪಾರ?
ಮಗಳ ಗಂಟು ಬೀಳ್ತಾಳ. ವ್ಯಾಪಾರ ಏನೋ ಚಲೋ ನಡ್ದೈತಿ, ಅದ ವ್ಯಾಪಾರನ ನೀನು ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ, ಬರ್ತೀಯೇನು?
ಏ ಬನಶಂಕ್ರಿ, ಹೆಂಗೈತಿ ನಿನ್ನ ಮೈಗೆ?
ನನ್ನ ಮೈ ನಿನ್ನ ಕಡೆ ಮಾಡಿಸ್ಕೋಬೇಕು ಅನ್ಸಾಕತೈತಿ, ಮಾಡ್ತೀನಿ ಇಂಜೆಕ್ಷನ್.
ಹೋಗ ನೀನ. ಈಗ ನಾವು ನಿಮ್ಮಂಥ ಹುಡುಗಿಯರು ಮಾಡೋದು ಬಿಟ್ಬಿಟ್ಟೇವಿ.
ಹಾ, ನಮ್ಮಂತ ಹುಡುಗಿಯರು ಮಾಡ್ಲಾರ್ದೇನು ಗೋರಿಗೋಯ್ ಮುದುಕಿಯರೇ ಮಾಡ್ತೀರ?
ಅವ್ರಿಗೆ ಮಾಡಿದ್ರೆ ಎಷ್ಟೋ ವಾಸ ಇರ್ತೈತಿ ಲೇಪ.
ಯಾಕ
ಸಾಯೋ ಹೆಣ ಉಳಿಸಿದಪ್ಪ ನಮ್ಮ ಡಾಕ್ಟರ್ ಬಾದಾಮಿ ಅಂತ ಪುಣ್ಯ ಬರ್ತೈತಿ.
ಯಾಕ ನಮ್ಮಂತವ್ರಿಗೆ ಮಾಡಿದ್ರೆ ಏನು ಪಾಪ ಬರ್ತೈತೇನು?
ನಿಮ್ಮಂಥವ್ರು ಮಾಡೋ ಮಟ್ಟ ಅಷ್ಟೋ ಸುಮ್ಮಿರ್ತೀರಿ, ಮುಂದೆ ಹೋಗಿಂದ ಬೈಕಂತನ ಹೋಕ್ಕಿರಿ ನೀವು.
ಯಾರು?
ನೀವು
ನಾವ್ಯಾಕೆ ಬೈಕೋತ ಹೋಕ್ಕಿವಪ್ಪ?
ನೀವು ಆ ಬಾಡ್ಯಂದು ಸೂಜರ ಸೂಜ, ಬಾ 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 ಬಾ, ಏನು ದಪ್ಪ ಇತ್ತಪ್ಪ, ಏನು ಉದ್ದಿತ್ತ, ಹಂಗ ಕಚಕ್ಕನ ಚುಂಚಿದ ಅಂತ ಬೈಕಂತನ ಹೋಕ್ಕಿರಿ ನೀವು.
ಅಲ್ಪ ಯಾರ ಬೈದಿರ್ಬೇಕು, ನಾ ಬೈದಿಲ್ಲ.
ಹಂಗಾದ್ರೆ ನೀ ನನ್ನ ಸೂಜಿ ಹೊಂದ್ಕಂಡಿ ಹಂಗಾರ.
ಒಂದ್ ರಾತ್ರಿ 8 ಗಂಟೆಯಿಂದ ಇಲ್ಲಿವರೆಗೂ ಹೊಂದ್ಕೊಂಡೇನಿ, ಹೊಂದ್ಕೊಂಡೆ ಭಾಳ ದಿವಸ ಆಯ್ತು.
ಹಂಗೆ ಹೌದಾ?
ಹಂಗಾದ್ರೆ ತಡ ಯಾಕೆ ಚಲೋ ಮಾಡು.
ಆತ ಇವ ಎಲ್ಲ ಅದನ್ ಮೇನ್ ಬಸ್ತಿ
ಅವನು ಮಕ್ಕಂದ ನಾನು.
ಮಕ್ಕೊಂಡ ಅನ್ನೋದು ಅದ ಅನ್ಕೊಂಡೆ. ಒಂದ್ ಮಾಡಿ ಸುಸ್ತಾಗಿ ಮಕ್ಕೊಂಬಿಟ್ಟವ ಹುಡುಗಿ ಚಿಗಲಿಗಿಲಿ.
ಅವ ನಿನ್ನ ಕುಟ ಪಾತ್ರ ಮಾಡ್ಬೇಕಂದ ಬಂದ ಅಲ್ಲಿ ಅವ.
Music SG Kokatni.
Ring ring ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಕಾಣುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಕಾಣುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಕಾಣುವಾಕಿ. ರಾಣಿಯರ ಒಳಗ ಮಹಾರಾಣಿ 60 ಹಳ್ಳಿರ ಜನರಾಣಿ, ಎಲ್ಲೈತೆ ನಿನ್ನ ಅರಮಾನಿ ಯಾವೂರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ 60 ಹಳ್ಳಿರ ಜನರಾಣಿ, ರಾಣಿಯರ ಒಳಗ ಮಹಾರಾಣಿ 60 ಹಳ್ಳಿರ ಜನರಾಣಿ. ಎಲ್ಲೈತೆ ನಿನ್ನ ಅರಮಾನಿ ಯಾವೂರ ರಾಜನ ಮಗಳಾಣಿ, ಎಲ್ಲೈತೆ ನಿನ್ನ ಅರಮಾನಿ ಯಾವೂರ ರಾಜನ ಮಗಳಾಣಿ. ಹುಡುಗಿ ಹೆಂಗಾರ ಬೆಳದಿಯನಿ ಇಷ್ಟಂಗ ಚಂದರ ದಿಯಾನಿ, ಹುಡುಗಿ ಹೆಂಗಾರ ಬೆಳದಿಯನಿ.
ಹಚ್ಚ ಹಲ ಇವನವನು ದುಬ್ಬರದ ಮನೆ ದಿಬ್ಬರದ ನಾಯ ಏನ್ರಿ ಕಡೆಯಲ್ಲ ಹಾಕ ಬರ್ತೇವೆ ಇವು? ಹಚ್ಚ ಹಚ್ಚ.
ಏನಪ್ಪ ಇದು? ನಾವೆಲ್ಲರ ಗಂಡಸರು ಹೆಂಗಸರು ಮಾತಾಡ್ಕೊಂತ ನಿಲ್ಲ ನೋಡಿನಿ. ಇವ್ರು ಗಂಡು ಗಂಡಸರು ತೆಕ್ ಬಡ್ಕೊಂಡಿದ್ದ ಬಿಡು. ಹೋ ಇವ್ರು ಅವನ ಹೇಳ ಎಂತೆಲ್ಲ ನೋಡೋದು ಬಂತು ನೋಡ್ರಿಪ್ಪ. ಕಾಲಮನದಾಗ ಬೇಕಾದ ಬೇಕಾದ ನೋಡೋದಂತ ಬಂದ್ಬಿಡ್ದು. ಇರ್ಲಿ. ಏ ತಮ್ಮ, ನಾನು ಹೊಂಟಿದ್ದೆ, ನಾಯಿ ಬೆನ್ನತ್ತಪ್ಪ, ಅದಕ್ಕೆ ಬಡ್ದೈತಿ ಸುಧಾರಿಸ್ಗ. ಆದ್ರೆ ಸ್ವಲ್ಪ ದಾರಿ ಬಿಟ್ಟು ನಿಲ್ಬೇಕಪ್ಪ ನೀವು.
ಯಪ್ಪ, ನಿಮ್ಮ ಮೌನ ಏಳ್ರಾಗ ಹುಟ್ಟಿದ್ಯಪ್ಪ, ಯಾ ನಮ್ಮನೆ ಡಿಕ್ಕಿ ಹೊಡೆದಿಲ್ಲ ನಿನ್ನ ಹೆಣ ಎತ್ತ.
ಅಯ್ಯೋ ಅವನ ಅಪ್ಪ ಅಂತೀಯ, ನಿನ್ನವನ ಬೆಪ್ಪ ಇಲ್ಯಾಕೆ ನಿಂತಿದ್ದಾರೆ?
ನಮಸ್ಕಾರ ರೀ ಯಜಮಾನ್ರ.
ನಮಸ್ಕಾರ ಅಂದ್ರೆ ಹಿಡ್ದ ನೋಡಮ್ಮ ಮಗನ.
ಅವುಗರ ಡಿಕ್ಕಿ ಹೊಡೆದ್ಬಿಟ್ಟು ನನಗೂ ಹೊಡೆದಿಲ್ಲ ನಿಮ್ಮ.
ನೋವಾತ ಇರ್ಲಿ, ಯಾಕತ್ತೆ ಹಂಗೊಮ್ಮೆ ನೋವು
ಅವಂದು ತಿಂಡಿ ಎದ್ರಾಗ ತೀರ್ಸ್ಕೆ ನಮ್ಮ
ಹೇಯ್ ಅನ್ಬಾರ್ದ, ನಮ್ಮ ಅಪ್ಪ ಅದ ನಾವು ಹುಚ್ಚ
ನಾನು ಮಾಡ್ದಾಗಲಿ ಹಂಗಲ್ಲಿ ಮಗಳಲ್ಲಿ ಮಂಗ್ಯನ ಮಗನ ಅಲ್ಲಿ
ನಿಮ್ಮಪ್ಪ.
ಹುಚ್ಚ.
ಬೇವ.
ಓ ಹಾ, ನೀವು
ನಾನು ಹೊಂಟಿದ್ನೆ, ನಾಯಿ ಇದಾಯ್ತ ಬಡಿದ. ಏನಂದಿಲ್ಲ ಏನಂದಿಲ್ಲ ಮಾಮಾರ ಅಂದ್ರೆ ಮಕ್ಕ ಕೆಲಸ ಮಾಡಿದ ನೋಡಮ್ಮ ಹೆಂಡ್ರಿಗೆ.
ನಮಸ್ಕಾರ ರೀ ಮಾಮರ ಅಂದೆ.
ಯಾಕಲೆ ನನಗೆ ಹಂಗ ಮಾವ ಅಂದಿನ?
ಮಾಮ ಅಂದ್ರ ಯಾಕ
ಏ ಬಿಟ್ರಿ.
ಏನು ಕಂಡಂದೆ? ನನ್ನ ಮಗಳು ಏನಾಗ್ಬೇಕು ನಿನಗೆ?
ತಂಗಿ
ತಂಗಿ ಆಗ್ಬೇಕ?
ಯಾರು ಸೊಸಿನೋ ನಿನ್ನವನ್ ಸೊಸಿ.
ಸೊಸೆ ಆಗಿಲ್ಲಕ್ಕೆ ನಾನು ನೋಡೇನಲ್ಲ, ನಿನ್ನ ಮಗಳೇ ಕೇಳಕ್ಕೆ ಇಲ್ಲ ತಂಗಿ ಆಗ್ಯಾಳ.
ತಂಗಿ ಆಗ
ಈ ಮಗನ್ ನೋಡ್ರಿ, ಇಲ್ಲಿ ಊರಾಗಿಟ್ರು ಗೊತ್ತಾಕೈತೆ ಅಂತ ಹಾವೇರಿಯಾಗಿಟ್ಟು ಇವತ್ತು ಕರ್ಕೊಂಬಂದಾನೆ.
ಏ ಹಾವೇರಿ ಮಗಳಂತ ತಿಳ್ಕ ಹೋಗಲೇ ತಮ್ಮ, ನಿನಗೆ ಕೊಡ್ತಿದ್ದೆ, ಆದ್ರೆ ಸರಿ ಇಲ್ಲ ತಮ್ಮ ನೀನು.
ಏನಲ್ಲ ಅಡ್ಜಸ್ಟ್ ಮಾಡ್ಕೊಂತ ಕೊಡು.
ಚಲೋ ಇಲ್ಲವ.
ಹ್ಞೂನವೇ ಯವ್ವ ಹೇಳಿಲ್ಲ ಆಗಲಾಗ ಮೊದಲೇಕ ಮದುವೆ ಮಾಡಿ ಖ್ಯಾಲೆ ಮಂಗೆ ಅಡಿಸಿಕೆ.
ಏ ಯಾವ ಹೆಸರು ಇಡಾಕತ್ತಿ?
ಅದಕ್ಕೆ ನಾ ಹೇಳಿದ್ನಿಲ್ಲ,
ಮದುವೆ ಆಗೈತೆ,
ವಯಸ್ಸಾದ ಮೇಲೆ ಮಠ ಸರಾವನ ಮಂತ್ರಿಕೆ
ಮದುವೆ ಆಗೈತೆ ಅಂದ್ರ
ಚಟ ಕಡಿಮೆ ಮಾಡೋ ಕನ್ಯೆ ಹುಡ್ಕೋನು ಧಗಡಾನಿಕೆ.
ಸಣ್ಣ ವಯಸ್ಸಿನಾಗ ಮದುವೆಗೆ ಪಾರಾದಿ ಪಿಂಡ್ರೀಕೆ
ನಾ ಹೆಂಗೆ ಮಾಡ್ಕೊಂಡ್ರೆ ನೋಡ, ನನ್ಗೆ ಹೆಂಗೆ ಕೊಟ್ರೆ ನಿನಗೆ ಕೊಡಬೇಕಲ್ಲ ಹಂಗ.
ತರ್ತವೆಳ್ಳವು.
ಯಪ್ಪ.
ತಮ್ಮ, ಅದಕ್ಕೆಲ್ಲ ನಾ ಹೇಳೋದು ನಿನಗೆ, ಈ ನನ್ನ ಮಗಳು ಕುಟ್ಟಾಗ ಆಟ ಆಡಕ್ಕೆ ಹೋಗಬೇಡ.
ಆ
ನನ್ನ ಮಗಳಂದ್ರೆ ಏನಂತ ತಿಳ್ಕೊಂಡೆ? ನನ್ನ ಮಗಳು ಅಂದ್ರ
ಅಪರಂಜಿ.
ರಿಂಜೆ.
ಯಪ್ಪ ತಡಿ ಒಂದ್ ಸ್ವಲ್ಪ ಮಾಮನ್ ಕೊಡಿ, ಇದು ಡಾಕ್ಟರ್ ಕಡೆ ಇಂಜೆಕ್ಷನ್ ಒಂದು ಗುಳಿಗೆ ತಗೋ.
ಯವ್ವ, ನೀನ ಈ ಡಾಕ್ಟರ್ನ ಕುಟ್ಟಾಗ ಇಂಜೆಕ್ಷನ್ ಇಷ್ಟೊತ್ತು ತನಕ ಮಾಡಿಸ್ಕೊಂಡದ್ ಸಾಕಯ್ಯವ್ವ.
ಆಗ
ನೀನು ಅವನ ಇಂಜೆಕ್ಷನಿಗೆ 101 ಹುಟ್ಟಿದ್ರೆ ನಾ ಎಲ್ಲಿ ಅಕ್ಷಿಗೆ ಬಲ್ದಾಗ ಕೂತ್ಕರ್ಲಿ ಆಡಿಸ್ಕೊಂತ ಚಲೋ ಆದಲೇ ಬಬಲಾದಿ ಮಗನ ನೀನು. ಅವ್ರ ಅದಕ್ಕೆ ಬೇಡ ಸಾಕಯ್ಯವ್ವ, ಹೋಗ ನೀನು ಅವನ ನಡಿ ಹೋಗನೆ.
I I I ನಮ್ಮ ಅವನ ಗಂಡ ಹೌದಿಲ್ಲ, ನನ್ನ ಬಂಗಾರ, ನನ್ನ ಬಂಗಾರ,
ಕಿಸ್ ಕೊಡ ಅವಂಗೊಂದು ಕಿಸ್,
ಅಯ್ಯೋ ನನ್ನನ್ನು
ನನ್ನ ಮುದ್ದು ಬಂಗಾರ.
ಕಿಸ್ ಕೊಡ ಅವಂಗೊಂದ.
ಅಯ್ಯೋ ನನ್ನ ರಮಸಾಕ ಸಣ್ಣ ಕೂಸು ಮಾಡ್ಕೊಂಡೇನ ಇದಕ್ಕೆ ನೋಡ ನಡ
ಬನಶಂಕರಿ ಟಾಟಾ.
ಹೋಗೇ ಬಿಡ್ಲಿಲ್ಲ, ಏನು ಮಾಡಲ್ಲ ಕುದ್ಗ ಹೋಗಿ.